Hello guys, welcome back to another vlog. ಇವತ್ತು ಸಂಡೇ ಆಯಿತು, ಇವಾಗ ಟೈಮ್ ಒಂದು ಟ್ವೆಲ್ ಓ ಕ್ಲಾಕ್ ಆಗ್ತಾ ಬಂತು. ಸೊ ಇವಾಗ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಬಸಳೆ ಪುಂಡಿನ ಮಾಡ್ಕೊಂಡಿದ್ವಿ ಆಯಿತಾ. ತುಂಬ ಟೈಮ್ ಆಯಿತು ಬಸಳೆ ಪುಂಡಿ ಎಲ್ಲ ಮಾಡಿದೆ. ಸೊ ಬಸಳೆ ಕೂಡ ಇತ್ತು ಅಂತ ಹೇಳ್ಬಿಟ್ಟು ಬಸಳೆ ಪುಂಡಿನ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಾಗಿತ್ತು ಮಾತ್ರ. ಹಾಗೆ ಇವಾಗ ನಾನು ನರ್ತೆ ಹೆಕ್ಕೋದಿಕ್ಕಂತ ಹೇಳಿ ಹೋಗ್ತಾ ಇದ್ದೀನಿ ಗೈಸ್. ಗೊತ್ತಿಲ್ಲ ಅಲ್ಲಿ ನರ್ತೆ ಸಿಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಅಂದರೆ ಪಕ್ಕದ ಮನೆ ಹತ್ರ ಕೇಳಿದೆ ಬರ್ತೀರಾ ಅಂತ ಹೇಳ್ಬಿಟ್ಟು, ಬರ್ತೀನಿ ಅಂತ ಹೇಳಿದ್ರು. ಹಾಗೆ ಅವ್ರು ಹೇಳಿದರು ಅಲ್ಲಿ ತುಂಬ ಹುಲ್ಲು ಬೆಳೆದಿದೆ, ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಗದ್ದೆಯಲ್ಲಿ. ನೋಡಬೇಕು, ಇದ್ದರೆ ಮಾತ್ರ ತರಲಿಕ್ಕೆ ಆಗೋದಿಲ್ಲ ಅಂದ್ರೆ ಇಲ್ಲ ಆಯಿತಾ. ವಾಪಸ್ ಹೋಗಿ ರಿಟರ್ನ್ ಬರ್ತೀವಿ. ತುಂಬ ವರ್ಷ ಆಯಿತು ನಾನು ಚಿಕ್ಕವರಿದ್ದಾಗೆಲ್ಲ ಹೋಗ್ತಿದ್ದೆ ಆಯಿತಾ ನರ್ತೆಗಳಿಗೆ. ನನಗೆ ನರ್ತೆ ಹೆಕ್ಕುದಂದರೆ ತುಂಬಾ ಖುಷಿ. ಗದ್ದೆಯಲ್ಲಿ ನೀರಲ್ಲಿ ನರ್ತೆ ಹೆಕ್ಕುದಂದರೆ ತಿನ್ಲಿಕ್ಕೆ ಅಷ್ಟೊಂದು ಇಷ್ಟ ಏನಿಲ್ಲ ಆಯಿತಾ. ತಿಂದರೆ ತಿಂದೇ ಇಲ್ಲ ಅಂದ್ರೆ ಇಲ್ಲ, ಬಟ್ ಹೆರಕ್ಲಿಕ್ಕಂತೂ ತುಂಬಾ ಖುಷಿ ಗದ್ದೆಯಲ್ಲಿ. ಸೊ ಹಾಗೆ ನೋಡಬೇಕು, ಇದ್ದರೆ ತರ್ತೀನಿ ಆಯಿತಾ. ಬನ್ನಿ ಗೈಸ್, ಇವಾಗ ಹೋಗುವ. ಇಲ್ಲಿ ನೋಡಿ ಗೈಸ್, ಇವತ್ತು ಒಳ್ಳೆ ಬಿಸಿಲಿದೆ ಆಯಿತಾ. ಹಾಗೆ ಹನಿ ಹನಿ ಮಳೆ ಬರ್ತಾ ಉಂಟು ಇವಾಗ. ಬಿಸಿಲಿದ್ರೆ ನರ್ತೆ ಸಿಗುತ್ತೆ. ತುಂಬ ಬಟ್ಟೆ ಇತ್ತು ಆಯ್ತಾ, ಎಲ್ಲ ಒಗ್ದಾಕಿದ್ದೇನೆ. Tata bye.
Tata.
Tata bye.
Tata bye. Tata bye.
Ball full ಇತ್ತಲ್ಲ ನೀರು ಇತ್ತು.
ಹೌದೇವಾ ಏಡಿದೆ ಮಾಡ್ತಾರೆ. ಅದಕ್ಕೆಂತ ನೀರಿದ್ದ
ಗುಂಡಿ ಮಾರೈತೆ ಹೋಗೋಣ.
ಹೌದು.
ಗೈಸ್ ಇಲ್ಲಿ ನೋಡಿ ಗೈಸ್, ನಾನು ಮತ್ತೆ ಭವ್ಯ ಬಂದದ್ದು ನರ್ತೆಕ್ಲಿಕ್ಕೆ ಅಂತ. ನೋಡಿ ಒಂದೇ ಒಂದು ನರ್ತೆ ಇಲ್ಲ ಆಯ್ತಾ, ವೇಸ್ಟ್ ಬಂದಿದ್ದು.
ಎಂತ
ನೋಡಿ
ಒಂದೆರಡು ಮೂರು ಸಲ ಸುತ್ತಿದ್ದೀವಿ ಮಾತ್ರ.
ಎರಡು ಮೂರು ಸಲ ಸುತ್ತಿದ್ವಿ ಗೈಸ್, ಒಂದೇ ಒಂದು ನರ್ತೆ ಸಿಗ್ಲಿಲ್ಲ ಆಯ್ತಾ, ವೇಸ್ಟ್. ಸೀದಾ ಮನೆಗೆ ಹೋಗ್ತಾ ಇದ್ವಿ, ನರ್ತೆ ಇಲ್ಲ ಒಂದು ಸಹ.
ಎಲ್ಲ ಟೂರ್ ಹೋಯ್ತಂತೆ.
ನರ್ತೆ ಎಲ್ಲ ಟೂರ್ ಹೋಗತ್ತಂತೆ, ನರ್ತೆ ಎಲ್ಲ ಟೂರ್ ಹೋಗಿದೆ. ಇಲ್ಲಿ ಮೀನುಂಟೆ,
ಅದೇ ಅಷ್ಟೇನು ಹೆದರ್ತೀವಲ್ಲ, ಗುಂಡಿ ಕೂಡ ಆಗ್ತದೆ.
ಅಲ್ಲೇ ಬಂದಿದೆ
ಅದೇ ಎಲ್ಲ ಬಂದಿದ್ದು.
ನೋಡಿ ಗೈಸ್. ನರ್ತೆ ಸಿಗ್ಲಿಲ್ಲ, ಅದಕ್ಕೆ ಅವಳು ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದಾಳೆ.
ಬರೋ ತಪ್ಪದ ಎರಡು ಮೀನು ಹಿಡಿಬೇಕಲ್ಲ.
ಹ್ಞೂ ಹಿಡಿ ಹಿಡಿ. ಗುಂಡಿ ಬಳ್ಳೋಗಡೆನ
ಏ ರಮ್ಯಕ್ಕ.
ಸಿಗುತ್ತಾ
ಗುಂಡಿ ಚಿಕ್ಕದಿದ್ರೆ
ಗಲ್ಲಗ?
ಕಲರ್ ಕಲರ್ ಮೀನುಂಟು.
ಹ್ಮ್ ಗುಂಡಿದ್ದತ್ ಮರೀತಿ. ಎಲ್ಲಿಗೆನೆ ಬನ ಅಲ್ಲಿ
ಬಂದ್ರೆ ಕಡೆ ಮೀನು ಹಿಡ್ಕೊಳ್ಳೋ ಕಲರ್ ಸಾಕದು.
ಮೀನು ಎಂತ ಮಾಡಕೊಂಡು ನಿಂಗ? ನೀನೆಂತ ನಿಜ ಈಗ ಮೀನು ಹಿಡಿಯಕ್ಕುಂಟೆ ಈಗ ನಿಂಗ?
ಹಾ,
ಇಲ್ಲಿ ನೋಡು, ಅಲ್ಲಿ ಬಾ.
ಗುಂಡಿ ಚಿಕ್ಕ ಇದ್ರೆ ಆಗ್ಬೋದು. ನಮ್ಮ ನೋಡ್ಕೊಂಡು ಬರೋದು ಯಾರಂದ್ರೆ ಅಂತ
ಗಲ್ಲಗ ಮೀನು
ಹಿಡಿಯತಕ್ಕ ಮಾತ್ರ ಗುಂಡಿ ಚಿಕ್ಕದಿದ್ರೆ,
ಮೆಲ್ಲಕ್ಕೋಗಿ
ಗುಂಡಿ ಒಂದು ಚಿಕ್ಕದಿದ್ರೆ ಆಯ್ತು.
ಹೆಂಗ ಹಿಡಿತೀಯ ಬೇಕಲ್ಲ?
ಅದು ಗುಂಡಿ ಚಿಕ್ಕದು ಬೇಕೇ?
ಏನಂದ ಅಸ್ತ ಗಲ್ಲೆಗಳೇ. ಅಲ್ಲಿ ನೋಡು, ಎರಡು ಮೀನ್ ಮೇಲೆ.
ಎಲ್ಲಿ
ಇಲ್ಲಿ ಅಗಳೆ ಅಗಳೆ ಅಲ್ಲಿ
ಯಬ್ಬ,
ಭುವಿ ಆಗಲ್ಲಿ ನೋಡು.
ಎಲ್ಲಿ
ಹೋಯ್ತು ಹೋಯ್ತು ಹೋಯ್ತು. ಇಲ್ಲಿ ಆಗ
ಅಲ್ಲಿ ಉಂಟು.
ನೋಡಿ ಮೀನು ಬರ್ತಾ ಉಂಟು ಬರ್ತಾ ಉಂಟು. ಹಿಡಿಯೋದು ಹೆಂಗ? ಅಗಳೆ ಬಂತು ಬಂತು ಬಂತು.
ಅದೇ ಒಂದು ಕಣ್ಣು ಎಲ್ಲಿ ಅಲ್ಲ, ತಟ್ಟಿಗೆ ಕೊಂಡು ಕಣ್ಣಿಗೆ ಕಾಣಿರ್ತವೆ ಹಿಡಿಯೋದು.
ನೀನೆಂತ ಕೈಯಲ್ಲಿ ಹಿಡಿಯೋದ ಖಾಲಿ? ಇಲ್ಲಾಗ ಹೋಯ್ತತ್ಲ.
ಅದು ಎಲ್ಲಿ ಅಲ್ಲಾಡ್ತೇವೆ ಅಲ್ಲಿ ಬರ್ತವೆ ಮೀನು, ಎಲ್ಲಿ ಚಿನ್ನಕ್ಕುಂಟು ಅಂತ ಹೇಳಿ.
ಅದು ತಿನ್ನಕ ತರೋಕಿತ್ತು ನೀನೊಂದು ಲಾಜಿಕಲ್ಲ.
ಲಾಜಿಕ್ ಅದ್ರದ್ದು ಅದೊಂದು, ಅದೇ ಲಾಜಿಕ್ ಅದೊಂಥರ.
ಆಯ್ತಾಯ್ತು, ತೊಟ್ಟಿಡಿ ತೊಟ್ಟಿಡಿ. ಆಗ ನಮ್ಮ ಭವ್ಯನವರು ಮೀನು ಹಿಡಿತಿದ್ದಾರೆ, ಮೀನು ಬರ್ತಾ ಇಲ್ಲ.
ರಮ್ಯಕ್ಕ ಬಂದಿದೆ.
ಅಗಳೆ ಅಗಳೆ ಬಂತಗಳೆ. ಅಲ್ಲೆಲ್ಲ ಅಲ್ಲಿ ಹೋಗ. ಹಾ ತೊಟ್ಟೆ ತೊಟ್ಟೆ ಬಂತ. ಅಗಳೆ ಮೂರು ಮೀನುಂಟು. ವಾ ವಾ, ಮೀನು ತುಂಬ ಉಂಟು ಗೈಸ್.
ನಾಲ್ಕೈದು
ಬಾ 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 ಮೀನು ಕಟ್. ಆ ತೊಟ್ಟೆ ಸರಿಯಾಗಿಲ್ಲ ನಿಡ್ತಿದ್ದು. ಭವಿನಿ ಮೀನು ಹಿಡಿ ಗೊತ್ತುಂಟಲ್ಲ. ಅವಳು ಇಲ್ಲಿ ದೊಡ್ಡ ಮೀನು ಅಗಳೇ.
ಬಂದ್ರೆ ತಾನೇ ಸಿಗದು. ಈಗ ನೋಡಿ ಎಷ್ಟು ಮೀನು ನೋಡಿ, ಇದೇ ಲಾಜಿಕ್ ಅಂದ್ರೆ.
ಅಗಳೆ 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 ಅಗಳೆ.
ಚೆಕ್ಕ ಬಂದು ಮೀನುಗಳೆಲ್ಲ ಓಡಿ ಹೋಗ್ತಾ ಉಂಟು, ಆಚೆ ಒಕ್ಕಳ ಹೆದರಿಕೆ ಆಗ್ತಾ ಉಂಟು.
ಇಲ್ಲಿ ಇಲ್ಲಿ ನಡುತ್ತಾ ಉಂಟೆ, ಎಷ್ಟು ಮೀನುಂಟೆ.
ಎಂತ
ತೊಟ್ಟೆ ಹಂಗೆ ಬಿಟ್ಬಿಡು. ಓ ತೊಟ್ಟೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳೆ.
ಇಂಥ ಮೀನುಗಳು ಉಂಟು ಅಲ್ಲಿ, ಅಲ್ಲಲ್ಲಿ ಮೀನುಂಟು.
ಇಲ್ಲಿ ಒಂದು ದೊಡ್ಡ ಮೀನು ಉಂಟು ಕಣೆ.
ಅದೇ ದೊಡ್ಡ ಮೀನು ಕಣ್ಣಿಗೆ ಕಾಣ್ತಾ ಉಂಟೆ, ಇದೇ ಕಷ್ಟ.
ಹೋಗ್ತವೆ, ಓಡಿ ಹೋಗ್ತವೆ.
ಹೋಗುತ್ತಾ?
ಎಲ್ಲಿ ಎಲ್ಲ ಇರ್ತವೆ, ಅಲ್ಲಿ ಚಿನ್ನಕ ಉಂಟು ಅಂತೇಳಿ ಬರ್ತವೆ.
ಹೌದಾ?
ಹ್ಮ್
ಕೈಲಿ ಹಿಡಿಯೋೈತೆ.
ಕೈ ನಿಂತು ಹಿಡಿಯೋದು ಬಂದ್ರೆ ಕೈ ಗೊತ್ತಾಗ್ತಲ್ಲ ಅದು ಮೀನು.
ಛೇ, ಒಂದು ಬಟ್ಲಿ ಹಿಡ್ಕೊಂಬರೋಕಿತ್ತು. ಹೌದಾ? ಒಂದು ಬಟ್ಲಿ ಹಿಡ್ಕೊಂಬಂದಿದ್ರೆ ಸರಿ ಆಗ್ತಿತ್ತು.
ಮನೆಗೆ ಹೋದಾಗ ಒಂದು ನರ್ತೆ ಹಿಡ್ದಿಲ್ಲ, ಒಂದು ಮೀನು ಹಿಡ್ಕೊಂಡು ಹೋಗೋಣ.
ಗಳೇ ಇಲ್ಲಿಗಳೇ ಇಲ್ಲಿಗಳೇ, ನಾನು ತಟ್ಟಾಕ್ತೀನಿ.
ಫುಲ್ ತಟ್ಟೆ ಬಳ್ಳು ಕತ್ತು
ಆಗಲ್ಲ ಆಗಲ್ಲ ಆಗಲ್ಲ, ಅಲ್ಲೊಂದು ಬಂತು ಕಣೆ ಮೀನು. ಛೇ, ಕೈಲಿ ಹಿಡಿಯೋಕೆ
ಕೈ ಹಿಡಿದ್ರೆ ಸಿಗುತ್ತೆ ರಮ್ಯಕ್ಕ. ನಾಳೆ ಮೂರ್ಛೆ ಬಿದ್ದೆ. ಒಂದ್ ನಾಲ್ಕೈದು ಐದು ಆರು ಆರು ಏಳು ಮೀನುಂಟು,
ಇಲ್ಲ
ಆರು ಉಂಟು. ಹಿಡಿದಲ್ಲ, ಕೈಯಲ್ಲಿ ಅಡ್ಸ್ತಾ ಕೂತ್ಕೊಳ್ಳಿ ಆಯ್ತಾ. ಹಿಡ್ದು ಎತ್ತೋದು ಯಾರು ಬೇಳೆ?
ಹತ್ಲೋಯ್ತೆ ಮೀನು ಪೂರ ಇಲ್ದ್ರೆ.
ಕೈಯಲ್ಲಿ ಅಡ್ಸಿ, ಕೈ ಕೈಯಲ್ಲಿ ಅಡ್ಸಿ,
ಕೈಯೆಲ್ಲ ಸರ ಕಾಲಲ್ಲ
ಕಾಲಲ್ಲಿ ಅಡ್ಸಿ, ಕಾಲಾಗಿ ಬೀಜ
ನೀರೆಲ್ಲ ಕಲಂಕ ಐತೆ. ಕೈಲಿ ಹಿಡಿಯೋಕೆ ಮೀನು
ನೀವೇ ತೋರ್ಸೋಣ. ನಿಮ್ನ ನೋಡಿ
ಸಿಕ್ತ ಮಾರೈತೆ ಒಂದಾದ್ರು.
ಸಿಗಕ ಫಸ್ಟ್ ಸೊಟ್ಟೆನೆ ಭರ್ತಿ ಆಗಿತ್ತು ಹೊರ್ತು. ಅಕ್ಕ ರಮ್ಯಕ್ಕ ರಮ್ಯಕ್ಕ ಮನೆ ಹೊತ್ತಿನ ಸಮೇತಿತ್ತು ಮಾತ್ರ.
ಇದೆಲ್ಲ ಹತ್ಲೋ ಆಯ್ತಾಗ. ಇಲ್ಲಿ ಉಂಟು ಇಲ್ಲಿ ಉಂಟು ಇಲ್ಲಿ ಉಂಟು ಈಗ. ಶೇ ಅಲ್ಲಗಳೇ
ಈಗ ಬರ್ತಾವಲ್ಲ ನೋಡಿ, ಎಷ್ಟು ಬೇಕು ಸಿಗಕಲ್ಲ ಮಾತ್ರ ಆಯ್ತಾ. ಯಾರು ಮೀನು ಬೇಕು ಬಂದ್ರೆ ಇದೇ ಟೈಪಲ್ಲಿ ಮಾಡಿ ಅಲ್ಲಾಡಿಸಿ ನೀರು, ಅದು ಲಾಜಿಕ್. ಅದು ಕಣ್ಣು ಕಾಣಲ್ಲ ತಿಳ್ಕೊಂಡ್ರೆ ಎರಡು ಕಣ್ಣುಂಟು. ಏ
ಗಳೆ ಅಲ್ಲಿ ಎಷ್ಟು ಉಂಟು ಮೀನು.
ಅದೇ ಉಂಟು ಹೌದು. ಹೆಂಗ್ ತೆಗಿಯೋದು ಹೆಂಗ ಒಬ್ಬಳೇ ಇರೋದು, ಬಳೆ ಹಾಕೊಂಡಿದ್ರೆ ಆಗ್ಬೋದಿತ್ತು ಮಾತ್ರ.
ನಮ್ಮ ಭವ್ಯನಿಗೆ ಮೀನು ಹಿಡ್ದು ಸಾಕಾಯ್ತು, ಒಂದೇ ಒಂದು ಮೀನು ಸಿಗ್ಲಿಲ್ಲ ಆಯ್ತಾ.
ಸಿಕ್ಕಿದ ಕಾಲ ಇಷ್ಟ ಆಯ್ತಾ? ಅಲ್ಲಿ ಅಲ್ಲಾಡ್ತೀವಿ, ಬಳೆ ಹಾಕೊಂಡಿದ್ರೆ ಆಗ್ಬೋದಿತ್ತೆ, ಸಿಕ್ಕಿತ್ತು ಮಾತ್ರ.
ಬಾಳೆ ಹಾಕೊಂಡು ಸಿಗ್ತಿತ್ತಾ? ಹೌದು, ಇಡಿಯ ಗೊತ್ತಿದ್ರಲ್ಲ.
ಮತ್ತೆ ಕೈಯಲ್ಲಿ ಒಟ್ಟು ಮೀನು ಬಂದಿತ್ತು, ಆರೈದು ಮೀನು.
ಹಲೋ ಗಾಯ್ಸ್, ಇವಾಗ ಟೈಮ್ ಒಂದು ಏಯ್ಟ್ ತರ್ಟಿ ಆಗ್ತಾ ಬಂತು ಆಯಿತಾ. ಹಾಗೆ ಮಧ್ಯಾಹ್ನ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ, because ಮನೆಗೆ ಬರೋಷ್ಟರಲ್ಲಿ ಒಂದು ಗಂಟೆ ಆಯಿತು. ನರ್ತೆ ಹುಡುಕ್ಲಿಕ್ಕೆ ಅಂತ ಹೇಳಿ ಒಂದೇ ಒಂದು ನರ್ತೆ ಕೂಡ ಸಿಗಲಿಲ್ಲ. ಹಾಗೆ ಅವಳು ಮೀನು ಹಿಡಿಯೋದಕ್ಕೆ ಅಂತ ಹೇಳಿ ಸ್ವಲ್ಪ ಟ್ರೈ ಮಾಡಿದ್ಲು ಆಯಿತಾ, ಬಟ್ ಮೀನು ಕೂಡ ಸಿಗಲಿಲ್ಲ ಆಯಿತಾ. ಸೊ ಹಾಗೆ ಅಂದರೆ ಮೀನು ಸಿಕ್ಕಿದ್ರೆ ಸಾಕ್ಬೋದಲ್ವ ಅಂತ ಹೇಳ್ಬಿಟ್ಟು ಹಿಡಿಯೋದಕ್ಕೆ ಟ್ರೈ ಮಾಡಿದ್ವಿ, ಬಟ್ ಸಿಗಲೇ ಇಲ್ಲ. ಸೊ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸೀದಾ ಮನೆಗೆ ಬಂದ್ವಿ. ಅವಾಗ ಅವಾಗ ಬಿಸಿಲು ಬರ್ತಾ ಇತ್ತು, ಮಳೆ ಬರ್ತಾ ಇತ್ತು, ಹಾಗಾಗಿ ಮನೆಗೆ ಬಂದ್ವಿ ಗೈಸ್. ಮನೆ ಹಾಗೆ ಮತ್ತೆ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡಿಲ್ಲ. ಆ್ಯಂಡ್ ಇವಾಗ ಒಂದು ಏಯ್ಟ್ ತರ್ಟಿ ಆಯಿತು ಆಯಿತು. ಇವಾಗ ಭಾವನ ಬರ್ತ್ಡೇ ಇದೆ. ಸೊ ಇವಾಗ ಕೇಕ್ ಕಟ್ಟಿಂಗ್ ಇದೆ ಅಂತ ಸಿಂಪಲ್ ಆಗಿ ಅಷ್ಟೇ. ಇವಾಗ ಹೋಗಬೇಕು. ಆ್ಯಂಡ್ ಅತ್ತೆ ಮನೆ ಇಲ್ಲೇ ಆಯಿತಾ, ಹತ್ರನೇ. ನಮ್ಮ ಮನೆಯಿಂದ ಬಗ್ಗಿ ನೋಡಿದ್ರೆ ಸಾಕು ಅತ್ತೆ ಮನೆ ಕಾಣುತ್ತೆ. ಇವಾಗ ಕೇಕ್ ಕಟ್ಟಿಂಗಿಗೆ ಹೋಗಬೇಕು ಆಯಿತಾ.
ಆಗ್ತಾ ಇದ್ರು. ಚೆನ್ನಾಗಿ ಪ್ಲೇಸ್ ಮಾಡಿರೋದು. ಹದಿನೆಂಟು ಬಾಲ್ ಆದ್ಮೇಲೆ ಬಂದಿರುವಂತ ಒಂದು ಫೋರ್.
Happy birthday, happy birthday.
Happy birthday to you, happy birthday to ಹೇಳಿರಾ.
ಜೋರೇಳ್ರ.
ಹೇಳಿದ.
ಈಗ ಹೇಳ್ರ.
ಹೇಳಿ ಹೇಳಿ, ಹಾಡು ಹೇಳಿ. ಮುಖ ಮುಖ ನೋಡಿ, ಇಲ್ಲ ಹೇಳಿ.
ಆಯ್ತಲ್ಲ ಬರ್ತದೆ.
ನೀವೆಲ್ಲ ಇಂತೆ.
ಹಂಗೆ ನಿಂತ್ಕ.
ಹಾ, ಇಲ್ಲ ಇಲ್ಲಿ ಈಚೆ ನೋಡಿ ಇಲ್ಲಿ. ಮೂರು ಜನ, ಮೂರು ಜನಕ್ಕಾ? ಹಾ, ಸಾಕಾಯ್ತಾ?
ನೀ ಕೊಡಿ.
ಹೆಂಗೆ ಬರೀತು ಅಂತ ಈ ಟೈಮ್ ಅಲ್ಲಿ
ನೀ ಕೊಡೆ.
ಸುಜಾತ, ನೀನ್ ಕೊಡ.
ಆಗುತ್ತಲ್ಲ, ಅದು ಮೋಸ್ಟ್ ಕಿಂಗ್ದು ಕೊಹ್ಲಿದು.
ಹಾ ಹಾ.
ಎಂತ ಶೋಕು!
ಏ, ಮಾಡಿ ಮಾಡಿ.
ಗೈಸ್, ಇವಾಗಷ್ಟೇ ಮನೆಗೆ ಬಂದೆ. ಇವಾಗ ಒಂದು ಟೈಮ್ ಟೆನ್ ಆಗ್ತಾ ಬಂತು ಆಯಿತಾ. ಸೊ ಬರ್ತ್ಡೇ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಟಿ ವಿಯಲ್ಲಿ ರೀಚಾರ್ಜ್ ಇಲ್ಲ ಆಯಿತಾ. ನನ್ನ ಮದುವೆದು ವಿಡಿಯೋ ನೋಡ್ತಾ ಇದ್ದಾರೆ ಮಕ್ಕಳು. ಸೊ ಮದುವೆದು ವಿಡಿಯೋ ಹಾಕಿ, ಮದುವೆದು ವಿಡಿಯೋ ಹಾಕಿ ಅಂತ ಹೇಳ್ಬಿಟ್ಟು ಬೆಳಿಗ್ಗೆಯಿಂದ ಮದುವೆ ವಿಡಿಯೋನೇ ಏನು ಟಿ ವಿಯಲ್ಲಿ ಆಗ್ತಾ ಉಂಟು ಆಯಿತಾ. ಆ್ಯಂಡ್ ನನ್ನ ಮಕ್ಕಳು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾನು ಎಲ್ಲಿದ್ದೆ, ನಾನು ಬರಲಿಲ್ವ ಮದುವೆಗೆ ಅಂತ ಹೇಳ್ಬಿಟ್ಟು. ಹಾಗೆ ಮೊನ್ನೆ ಒಬ್ಬರು ಒಂದು ಕಮೆಂಟ್ ಹಾಕಿದ್ರು ಗೈಸ್, ಕರಿಮಣಿ ಡಿಸೈನ್ ತೋರಿಸಿ ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸೈನ್ ತೋರಿಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. Because ನಾಳೆ ನಾಳೆ ಅಂತ ಹೇಳಿದ್ರೆ ಆಗೋದಿಲ್ಲ. ಆ್ಯಂಡ್ ಅವ್ರು ಮೊನ್ನೆ ಕೇಳಿದ್ರು ಆಯಿತಾ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಇವತ್ತು ನೈಟ್ ಇವಾಗಲೇ ತೋರಿಸೋಣ ಅಂತ ಹೇಳ್ಬಿಟ್ಟು ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ಇದೇ ಡಿಸೈನ್. ನೋಡಿ ಗೈಸ್, ಈ ಥರ ಇದೆ ಡಿಸೈನ್. ಆ್ಯಂಡ್ ದೂರ ದೂರಕ್ಕೆ ಈ ಥರ ಬ್ಲ್ಯಾಕ್ ಬೀಡ್ಸ್, ಒಂದರಲ್ಲಿ ನಾಲ್ಕು ಕಪ್ಪು ಮಣಿ ಇದೆ ಆಯಿತಾ. ಸೊ ಇದು ಟೋಟಲ್ ಆಗಿ ಒಂದು ಫಾರ್ಟಿ ಏಯ್ಟ್ ಗ್ರಾಮ್ಸ್ ಇದೆ ಆಯಿತಾ. ನೆಟ್ ವೆಯ್ಟ್ ಅಂತ ಹೇಳಿದ್ರೆ ಫಾರ್ಟಿ ಸಿಕ್ಸ್ ಗ್ರಾಮ್ಸ್, ಅಂದರೆ ಮಣಿ ಎಲ್ಲ ಬಿಟ್ಟು ಫಾರ್ಟಿ ಸಿಕ್ಸ್ ಗ್ರಾಮ್ ಇದೆ ಟೋಟಲ್ ಆಗಿ. ಆ್ಯಂಡ್ ಇದು ಕಡ್ಡಿ ಎಲ್ಲ ಬೇರೆನೇ ಹೊಸತು ತಗೊಂಡು ಕಡ್ಡಿ ಎಲ್ಲ ಸೇರಿಬಿಟ್ಟು ಟೋಟಲ್ ಆಗಿ ತೂಕ ಮಾಡಿದಾಗ ಫಿಫ್ಟಿ ಒನ್ ಗ್ರಾಮ್ ಏನೋ ಇತ್ತು ಆಯಿತಾ. ಹಾಗೆ and net weight one and half gram ಈ ಬೀಡ್ಸಿಗೆ ಹೋಗುತ್ತೆ ಆಯಿತಾ. ಈ ಮಣಿಗೆ ಕಪ್ಪು ಮಣಿ ಇದೆ ಅಲ್ವಾ, ಅದಕ್ಕೆ ಫಿಫ್ಟಿ ಗ್ರಾಮ್ ಇದೆ ಟೋಟಲ್ ಆಗಿ ಗೋಲ್ಡ್ ಅಂತ ಹೇಳಿದ್ರೆ ಫಿಫ್ಟಿ ಗ್ರಾಮ್ ಇದೆ ಆಯಿತಾ. ಸಿಂಪಲ್ ಡಿಸೈನ್ ಆಯಿತಾ. ನೋಡಿ ಈ ಥರ ಇದೆ ಸಿಂಪಲ್ ಡಿಸೈನ್. ಆ್ಯಂಡ್ ಇನ್ನು ಕಮ್ಮಿದು ಕೂಡ ಇತ್ತು ಆಯಿತಾ, ಕಮ್ಮಿ ಗ್ರಾಮ್ ಇದೆ, ಅದರಲ್ಲಿ ಗೋಲ್ಡ್ ಜಾಸ್ತಿ ಕಾಣುತ್ತೆ, ಬಟ್ ಅದು ಅಷ್ಟೊಂದು ಗಟ್ಟಿ ಬರೋದಿಲ್ಲ ಆಯಿತಾ. ಬಟ್ ಇದು ತುಂಬ ಗಟ್ಟಿ ಚೈನ್. ಸೊ ಅದಕ್ಕೆ ಇದೇ ಚೈನ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದನ್ನೇ ತಗೊಂಡಿತ್ತು ಆಯಿತಾ. ಹಾಗೆ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.